Empuraan ವಿರುದ್ಧ ಭಕ್ತರ ದಾಳಿ, ಒಂದು ಸಿನಿಮಾಕ್ಕೆ ಬೆಚ್ಚಿ ಬೀಳ್ತಾ bjp. ನಮಸ್ಕಾರ ವೀಕ್ಷಕರೇ, PeepalTVಗೆ ಸ್ವಾಗತ. ನಾನು ಅಂಜನಿ. ಪ್ರೊಪಗಾಂಡ ಸಿನಿಮಾಗಳನ್ನೇ ನಮ್ಮ ಚರಿತ್ರೆ ಅಂತ ನಂಬೋ, ಅದಕ್ಕಾಗಿ ಸಮಾಜದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡುವಂತಹ ಸಂಘ ಪರಿವಾರದ ಭಕ್ತರಿಗೆ ಅವರ ಭ್ರಮೆ ಕಳಚೋ ಒಂದೇ ಒಂದು ಸಿನಿಮಾವನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇವರ ಈ ನಡೆಯಿಂದ ಯಾವುದೇ ಸಿನಿಮಾಗಳಿಗೆ ಸೆನ್ಸಾರ್ ಮಂಡಳಿ ನೀಡುವಂತಹ ಸರ್ಟಿಫಿಕೇಟ್ಗಿಂತ ಭಕ್ತರು ಕೊಡುವ ಸರ್ಟಿಫಿಕೇಟೇ ಫೈನಲ್ ಅನ್ನೋ ಹಂತಕ್ಕೆ ದೇಶ ತಲುಪಿದೆ. ಭಕ್ತರ ಹುಚ್ಚನ್ನ ಹೆಚ್ಚು ಮಾಡುವಂತಹ, ಸುಳ್ಳು ಸುಳ್ಳೇ ಇತಿಹಾಸವನ್ನ ಸೃಷ್ಟಿಸುವಂತಹ the Kashmiri files, the Kerala story, Chhaava ತರಹದ ಚಿತ್ರಗಳಿಗೆ ಸಬ್ಸಿಡಿ ನೀಡುವಂತಹ ಕೇಂದ್ರ ಸರ್ಕಾರ ಸತ್ಯದ ವಿಚಾರಗಳನ್ನ ತೆರೆ ಮೇಲೆ ತರುವಂತಹ ಸಣ್ಣ ಪ್ರಯತ್ನ ಮಾಡುವಂತಹ ಚಿತ್ರತಂಡಕ್ಕೆ ಇನ್ನಿಲ್ಲದಂತೆ ಕಾಟ ಕೊಡ್ತಾ ಇದೆ. ಇವರ ಮುಖವಾಡಗಳನ್ನ ಕಳಚೋ ಸತ್ಯ ಘಟನೆಗಳು ಏನಾದ್ರೂ ಚಿತ್ರದಲ್ಲಿದ್ರೆ ಆ ಚಿತ್ರವನ್ನೇ ಬ್ಯಾನ್ ಮಾಡೋ, ಆ ಸಿನಿಮಾದಲ್ಲಿ ನಟಿಸಿದ ಕಲಾವಿದರನ್ನ ಚಿತ್ರರಂಗದಿಂದಲೇ ಉಚ್ಚಾಟನೆ ಮಾಡ್ಬೇಕನ್ನೋ ಆಗ್ರಹಗಳು ಭಕ್ತರ ಕಡೆಯಿಂದ ಬರುತ್ತೆ. ಇದರ ಜೊತೆಗೆ ಸರ್ಕಾರವೇ ವ್ಯವಸ್ಥಿತವಾಗಿ ಅಂತ ಚಿತ್ರಗಳ ಮೇಲೆ, ಕಲಾವಿದರ ಮೇಲೆ ದಾಳಿ ನಡೆಸುತ್ತೆ. ಈಗ ಭಕ್ತರ ಕಾಟಕ್ಕೆ ಮತ್ತೊಂದು ಚಿತ್ರತಂಡ ಪರದಾಡುವಂತಹ ಸ್ಥಿತಿಗೆ ಬಂದಿದೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ಮತ್ತೊಂದು ಮುಖ್ಯ ವಿಚಾರ ಏನಪ್ಪಾ ಅಂದ್ರೆ, ಈ ಚಿತ್ರ ಯಾರೋ ಸಣ್ಣ ಪುಟ್ಟ ನಾಯಕ ನಿರ್ದೇಶಕರ ಚಿತ್ರ ಅಲ್ಲ, ಬದಲಾಗಿ ದೇಶದ ಅತ್ಯುನ್ನತ ಕಲಾವಿದರ ಸಾಲಿನಲ್ಲಿ ನಿಲ್ಲುವಂತಹ ಮಲಯಾಳಂನ ಸೂಪರ್ ಸ್ಟಾರ್ Mohanlal ನಟಿಸಿ ನಟ ನಿರ್ಮಾಪಕರಾದ Prithviraj Sukumaran ನಿರ್ದೇಶಿಸಿರುವಂತಹ L2 Empuraan ಚಿತ್ರ. ಕಳೆದ ತಿಂಗಳು ಬಿಡುಗಡೆಯಾದಂತಹ ಈ ಚಿತ್ರದಲ್ಲಿ 2002ರ ಗುಜರಾತ್ ಗಲಭೆಯ ಚಿತ್ರಣವಿದೆ ಅನ್ನೋ ಕಾರಣಕ್ಕೆ bjp ಮತ್ತು modi ಭಕ್ತರು ಚಿತ್ರತಂಡದ ವಿರುದ್ಧ ಉರಿದು ಬಿದ್ದಿದ್ದಾರೆ. ಚಿತ್ರತಂಡದ ಮೇಲೆ ಇವರು ನಡೆಸಿದ ದಾಳಿಯಿಂದಾಗಿ ನಿರ್ದೇಶಕರೇ ಚಿತ್ರದಲ್ಲಿನ 24 ದೃಶ್ಯಗಳಿಗೆ ಕತ್ತರಿಯನ್ನ ಹಾಕಿದ್ದಾರೆ. Mohanlal ನಂತಹ ನಟ ಭಕ್ತರಲ್ಲಿ ಕ್ಷಮೆಯನ್ನು ಸಹ ಕೇಳಿದ್ದಾರೆ. ಇಷ್ಟಾದ್ರೂ ದ್ವೇಷ ಬಿಡದ modi ಸರ್ಕಾರ ಇದೀಗ ಚಿತ್ರದ ನಿರ್ಮಾಪಕರ ವಿರುದ್ಧ ಇಡಿ ದಾಳಿ ನಡೆಸಿದೆ. ಇದು ದೇಶದಲ್ಲಿ ಪ್ರಜಾಪ್ರಭುತ್ವ ಉಸಿರಾಡ್ತಿದೆಯೋ ಅಥವಾ ಸರ್ವಾಧಿಕಾರ ಉಸಿರುಗಟ್ಟಿಸ್ತಿದೆಯಾ ಅನ್ನೋ ಪ್ರಶ್ನೆಯನ್ನ ನಮ್ಮೆಲ್ಲರ ಮುಂದಿಟ್ಟಿದೆ. ಬನ್ನಿ, L2 Empuraan ಚಿತ್ರತಂಡದ ವಿರುದ್ಧ ನಡೀತಿರೋ ದಾಳಿ ಎಂತದ್ದು, ಇಲ್ಲಿ ಭಕ್ತರ ವಾದ ಏನು, ಅಷ್ಟಾದ್ರೂ ಈ ಇಡೀ ಚಿತ್ರವನ್ನ ಭಕ್ತರು ಈ ಪರಿಯಾಗಿ ದ್ವೇಷಿಸ್ತಿರೋದು ಯಾಕೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ.
L2 Empuraan ಚಿತ್ರ ನಿರ್ಮಾಪಕರ ವಿರುದ್ಧ ಇಡಿ ದಾಳಿ. ನಿರ್ಮಾಪಕರ ಹಣಕಾಸು ಸೇವೆಗಳ ಕಂಪನಿ ಕಚೇರಿಗಳಲ್ಲಿ ಶುಕ್ರವಾರ ಇಡಿಯಿಂದ ಶೋಧ ಕಾರ್ಯ. ಗೋಕುಲ್ ಚಿಟ್ ಫಂಡ್ನ ತಮಿಳುನಾಡು ಮತ್ತು kerala ಕಚೇರಿಗಳ ಮೇಲೆ ದಾಳಿ. ಕೇಂದ್ರದ ತನಿಖಾ ಸಂಸ್ಥೆಯಿಂದ ನಿರ್ಮಾಪಕರ ಕಚೇರಿಗಳ ಶೋಧ. bjp ಅಧಿಕಾರಕ್ಕೆ ಬಂದ ಮೇಲೆ ದೇಶ ಪ್ರಜಾಪ್ರಭುತ್ವ, ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಸೇರಿದಾಗೆ ಅನೇಕ ಸಾಂವಿಧಾನಿಕ ಹಕ್ಕುಗಳನ್ನ ಕಳೆದುಕೊಂಡ್ಬಿಟ್ಟಿದೆ. ಯಾಕಂದ್ರೆ ಸರ್ಕಾರವೇ ತನ್ನ ವಿರೋಧಿಗಳ ಮೇಲೆ ವ್ಯವಸ್ಥಿತವಾಗಿ ಸರ್ಕಾರಿ ಸಂಸ್ಥೆಗಳನ್ನೇ ಮುಂದಿಟ್ಟುಕೊಂಡೇ ದಾಳಿಯನ್ನ ಮಾಡ್ತಾ ಇದೆ. ವಿರೋಧಿಗಳನ್ನ ಬಾಯ್ಮುಚ್ಚಿಸೋದು ಮಾತ್ರ ಅಲ್ಲ, ಅವರು ಪ್ರಶ್ನಿಸುವಂತಹ ಹಕ್ಕನ್ನೇ ಕಸಿದುಕೊಳ್ಳುತ್ತೆ. ಬಿಜೆಪಿಯ ಈ ಕೆಟ್ಟ ರಾಜಕೀಯ ವಿರೋಧ ಪಕ್ಷದ ರಾಜಕಾರಣಿಗಳ ಮೇಲೆ ಮಾತ್ರ ಅಲ್ಲ, ಅವರ ವಿರುದ್ಧ ಮಾತಾಡುವಂತಹ ಜನಸಾಮಾನ್ಯರಿಂದ ಹಿಡಿದು ಕವಿಗಳು, ಲೇಖಕರು, ವಿಚಾರವಾದಿಗಳು ಮತ್ತು ಕಲಾವಿದರು ಸೇರಿದಾಗೆ ಅವರ ನೀಚ ಆಡಳಿತವನ್ನ ಪ್ರಶ್ನಿಸೋ ಎಲ್ಲರ ಮೇಲೂ ಇಂಥದ್ದೇ ಕ್ರೌರ್ಯಗಳನ್ನ ಮೆರೆಯಲಾಗತ್ತೆ. ಇನ್ನು ಕಾಲ್ಪನಿಕ ಕಾದಂಬರಿಗಳು, ಕತೆಗಳನ್ನೇ ನಮ್ಮ ಇತಿಹಾಸ ಅಂತ ಭಕ್ತರಿಗೆ ನಂಬಿಸೋಕೆ ಯತ್ನಿಸುವಂತಹ bjp ಮತ್ತು ಅದರ ನಾಯಕರು ಪ್ರೊಪಗಾಂಡಾ ಚಿತ್ರಗಳನ್ನ ಬೆಂಬಲಿಸೋದ್ರ ಜೊತೆಗೆ ಭಕ್ತರ ಹುಚ್ಚನ್ನ ಹೆಚ್ಚು ಮಾಡುವಂತಹ ಚಿತ್ರಗಳಿಗೆ ಸಬ್ಸಿಡಿಯನ್ನ ನೀಡ್ತಾರೆ. ಅಲ್ಲೇ ಜನಸಮುದಾಯಗಳ ನಡುವೆ ವಿಷ ಬಿತ್ತುವಂತಹ ಕಲಾವಿದರಿಗೆ ಪ್ರಶಸ್ತಿ ಮೇಲೆ ಪ್ರಶಸ್ತಿ ನೀಡಿ ಅವರನ್ನ ಪಕ್ಷದ ವಕ್ತಾರರಂತೆ ಇಟ್ಟುಕೊಳ್ತಾರೆ. ಆದ್ರೆ ಅವರ ರಾಜಕೀಯ ನೀತಿ, ತಂತ್ರ ಕುತಂತ್ರಗಳ ಬಗ್ಗೆ, ಅವರು ನಡೆಸುವಂತಹ ಧರ್ಮ ರಾಜಕಾರಣಗಳ ಮೇಲೆ ಬೆಳಕು ಚೆಲ್ಲುವ ಚಿತ್ರಗಳನ್ನ, ಸಂವಿಧಾನ ವಿರೋಧಿ ನಡವಳಿಕೆಯನ್ನ ಪ್ರಶ್ನಿಸುವಂತ ಕಲಾವಿದರನ್ನ ದೇಶದ್ರೋಹಿಗಳು ಅಂತ ಕರೆಯೋದ್ರ ಮೂಲಕ ಅವರ ನಾಶಕ್ಕಾಗಿ ಯಾವ ಮಟ್ಟಕ್ಕಾದ್ರೂ ಇಳಿದು ಬಿಡುತ್ತೆ. ಈಗ ಬಿಜೆಪಿಯ ಕೇಂದ್ರ ಸರ್ಕಾರ ನಡೆಸ್ತಿರೋ ದಾಳಿ ಇಂಥದ್ದೇ ನೀಚತನದ ಪರಮಾವಧಿ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇವರು Mohanlal ನಟಿಸಿರುವಂತಹ, ಪೃಥ್ವಿರಾಜ್ ನಿರ್ದೇಶನ ಮಾಡಿರುವಂತಹ Empuraan ಚಿತ್ರದ ಮೇಲೆ ನಡೆಸಿದ ದಾಳಿ, ಚಿತ್ರತಂಡದ ಮೇಲೆ ನಡೆಸ್ತಿರುವಂತಹ ದಾಳಿಗೆ ನಾವೆಲ್ಲರೂ ಸಾಕ್ಷಿಯಾಗ್ತಿದ್ದೇವೆ. ಅಂದ ಹಾಗೆ L2 Empuraan ಚಿತ್ರವನ್ನ ಭಕ್ತರು ಯಾಕೆ ವಿರೋಧಿಸ್ತಾ ಇದ್ದಾರೆ, ಇದೊಂದು ಚಿತ್ರಕ್ಕೆ bjp ಹೆದರ್ತಿರೋದು ಯಾಕೆ ಅಂತ ನೋಡೋದಾದ್ರೆ ಇದಕ್ಕೊಂದು ಬಲವಾದ ಕಾರಣ ಇದೆ. 2019ರಲ್ಲಿ ತೆರೆ ಕಂಡಂತಹ ಮಲಯಾಳಂನ ಲೂಸಿಫರ್ ಸಿನಿಮಾದ ಮುಂದುವರೆದ ಭಾಗವಾಗಿ ಬಂದಿರುವಂತಹ ಈ Empuraan ಸಿನಿಮಾ modi ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಾಗ 2002ರಲ್ಲಿ ನಡೆದ ಗುಜರಾತ್ ಹತ್ಯಾಕಾಂಡವನ್ನ ನೆನಪಿಸುತ್ತೆ. modi ಮೋಡಿಯಲ್ಲಿ ಅಧಿಕಾರ ಹಿಡಿದಂತಹ ಬಿಜೆಪಿಗೆ ಈ ಚಿತ್ರದಿಂದ modi ಮುಖಭಂಗವಾಗುತ್ತೆ, ತಾವು ಎಷ್ಟೊಂದು ಪ್ರಯತ್ನಿಸಿ ಮುಚ್ಚಾಕಿದಂತಹ ಸತ್ಯ ಜನರಿಗೆ ಗೊತ್ತಾಗ್ಬಿಡುತ್ತೆ ಅನ್ನುವಂತಹ ಭಯ. ಈ ಭಯವೇ ಅವರನ್ನ ಈ ಹಂತಕ್ಕೆ ತಂದು ನಿಲ್ಲಿಸಿದೆ. ಜೊತೆಗೆ ಈ ಅಮಾನವೀಯ ನರಮೇಧದ ಮೂಲಕವೇ ಅಧಿಕಾರಕ್ಕೇರಿದಂತಹ ಹಲವು bjp ನಾಯಕರಿಗೆ ಎಲ್ಲಿ ನಮ್ಮ ಬಣ್ಣ ಬಯಲಾಗುತ್ತೆ ಅನ್ನುವಂತಹ ಆತಂಕ ಕಾಡ್ತಾ ಇದೆ. ಇದೇ ಕಾರಣಕ್ಕೆ ಇಡೀ ಚಿತ್ರವನ್ನ ಬ್ಯಾನ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಈ ಗುಜರಾತಿನ ಹತ್ಯಾಕಾಂಡವೇ modi ಸಾಹೇಬ್ರಿಗೆ PM ಪದವಿಗೇರಿಸಿದ್ದು ಅನ್ನೋದು ಸಂಘ ಪರಿವಾರಕ್ಕೂ ಸ್ಪಷ್ಟವಾಗಿ ಗೊತ್ತಿದೆ. ಆದ್ರೆ ಜಗತ್ತಿನ ಮುಂದೆ ತಮ್ಮ ವಿಶ್ವಗುರು ಎಂತ ರಕ್ತ ಪಿಪಾಸು ಅನ್ನೋದು ಬಯಲಾಗಬಾರ್ದು ಅಂತ ಈ ಚಿತ್ರತಂಡದ ವಿರುದ್ಧ ಪಿತೂರಿಯನ್ನ ನಡೆಸ್ತಾ ಇದ್ದಾರೆ. ಹೌದು, 2002ರಲ್ಲಿ ಗುಜರಾತ್ನಲ್ಲಿ ನಡೆದಂತಹ ಹಿಂಸಾಚಾರಕ್ಕೆ ಸಂಘ ಪರಿವಾರದ ನಂಟು, ಜೊತೆಗೆ ಆ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂತಹ ಮೋದಿಯವರ ಪ್ರೇರಣೆ ಎಲ್ಲವೂ ಇತ್ತು ಅನ್ನೋ ಗಂಭೀರ ಆರೋಪ ಕೇಳಿ ಬರ್ತಲೇ ಇದೆ. ಮೋದಿ ಅಧಿಕಾರಕ್ಕೆ ಬಂದ ತಕ್ಷಣ ಮಾಧ್ಯಮಗಳಲ್ಲಿದ್ದಂತಹ ಈ ಎಲ್ಲಾ ಮಾಹಿತಿಗಳನ್ನ ಜನರಿಗೆ ತಲುಪದಂತೆ ನಿಯಂತ್ರಿಸಿದ್ದು ಗುಟ್ಟಾಗೇನು ಉಳಿದಿಲ್ಲ. ಈಗ ಈ ಹಿಂಸಾಚಾರವನ್ನೇ ಹೋಲುವಂತಹ ದೃಶ್ಯಗಳು Empuraan ಚಿತ್ರದಲ್ಲಿವೆ. ಹಾಗೆ ಬಲರಾಜ್ ಪಟೇಲ್ ಯಾನೆ ಬಾಬಾ ಬಜರಂಗಿ ಎಂಬ ಪಾತ್ರ ಬಾಬುಬಾಯಿ ಪಟೇಲ್ ಅಲಿಯಾಸ್ ಬಾಬು ಬಜರಂಗಿಗೆ ಹೋಲ್ತಿವೆ ಅಂತ ಆರೋಪಿಸಲಾಗ್ತಿದೆ. ಹಾಗೆ ನೋಡೋದಾದ್ರೆ ಬಜರಂಗ ದಳದ ಮಾಜಿ ನಾಯಕ ಬಾಬು ಬಜರಂಗಿ 2002ರ ಗುಜರಾತ್ ಗಲಭೆಯ ಪ್ರಮುಖ ಅಪರಾಧಿ. ಮುಖ್ಯವಾಗಿ 92 ಮುಸ್ಲಿಮರನ್ನ ಹತ್ಯೆ ಮಾಡಿದಂತಹ ನರೋಡಾ ಪಾಟಿಯ ಹತ್ಯಾಕಾಂಡದ ನೇತೃತ್ವವನ್ನು ವಹಿಸಿದಂತಹ ಈತನಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಹೀಗಿರುವಾಗ ಆ ವ್ಯಕ್ತಿಯನ್ನ ಹೋಲುವಂತಹ ಪಾತ್ರವನ್ನ ಸೃಷ್ಟಿಸಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಿರೋದು ಸಹ ಆತಂಕಕಾರಿ ವಿಚಾರ. ಯಾಕಂದ್ರೆ ಈ ಹತ್ಯಾಕಾಂಡದಲ್ಲಿ ಸಾವಿರಾರು ಜನರನ್ನ ವಿಕೃತವಾಗಿ ಕೊಲ್ಲಲಾಗಿದೆ. 5 ತಿಂಗಳ ಗರ್ಭಿಣಿ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಆಕೆ ಎರಡೂ ಮಕ್ಕಳನ್ನ ಆಕೆಯ ಕಣ್ಣೆದುರೇ ಕೊಂದ ಗುಂಪು ಆಕೆ ಇಡೀ ಕುಟುಂಬವನ್ನ ನಾಶ ಮಾಡಿತು. ತನ್ನ ಮೇಲಾದ ಅತ್ಯಾಚಾರ ದೌರ್ಜನ್ಯದ ವಿರುದ್ಧ ಬಿಲ್ಕಿಸ್ ಬಾನು ಮಾಡಿದ ಹೋರಾಟ ಜಗತ್ತಿನ ಎದುರಿದೆ. ಆ ಕೃತ್ಯದಲ್ಲಿ ಭಾಗಿಯಾದಂತಹ ಎಲ್ಲಾ ಆರೋಪಿಗಳನ್ನ bjp ಸರ್ಕಾರ ಬಿಡುಗಡೆ ಮಾಡಿದ್ದಲ್ಲದೆ ಸಂಘ ಪರಿವಾರ ಅವರ ಕೃತ್ಯವನ್ನ ಸಮರ್ಥಿಸಿಕೊಂಡಿತ್ತು. ಅಪರಾಧಿಗಳು ಜೈಲಿನಿಂದ ಬಿಡುಗಡೆಯಾದಾಗ ಅವರಿಗೆ ಹಾರ ಹಾಕಿ ಮೆರವಣಿಗೆ ಮಾಡಿದ್ದು ಸಹ ನಮ್ಮ ಕಣ್ಮುಂದೆಯೇ ಇದೆ. ಇಷ್ಟೆಲ್ಲ ಆದ್ರೂ ಸಹ ಮೋದಿ ಸರ್ಕಾರ ಮತ್ತು ಭಕ್ತರು ಈ ವಿಚಾರವನ್ನ ಮತ್ಯಾರು ಮಾತನಾಡದ ಹಾಗೆ ನೋಡಿಕೊಳ್ತಿದ್ದಾರೆ. ಆದ್ರೆ ಈಗ ತೆರೆ ಕಂಡಿರುವಂತಹ Empuraan ಚಿತ್ರದಲ್ಲಿ ಈ ಕ್ರೌರ್ಯವನ್ನೇ ಹೋಲುವಂತಹ ಕೆಲವು ದೃಶ್ಯಗಳಿವೆ ಅಂತ bjp ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು ಚಿತ್ರತಂಡದ ವಿರುದ್ಧ ಸಮರವನ್ನ ಸಾರ್ತಾ ಇದ್ದಾರೆ. ಇದೆಲ್ಲದರ ನಡುವೆ ನಾವು ಗಮನಿಸಬೇಕಾಗಿರುವಂತಹ ಮತ್ತೊಂದು ವಿಚಾರ ಅಂದ್ರೆ ಇದೇ Empuraan ಸಿನಿಮಾದಲ್ಲಿ ಸಿಪಿಐಎಂ ಪಕ್ಷವನ್ನ ವ್ಯಂಗ್ಯ ಮಾಡಲಾಗಿದೆ. ಅಷ್ಟು ಮಾತ್ರವಲ್ಲದೆ kerala ಸಿಎಂ ಪಿಣರಾಯಿ ವಿಜಯನ್ ರವರನ್ನು ಸಹ ಟೀಕೆ ಮಾಡಲಾಗಿದೆ. ಆದ್ರೆ ಪಿಣರಾಯಿ ವಿಜಯನ್ ರವರು ಅದೇ Empuraan ಸಿನಿಮಾ ನೋಡಿ ಚಿತ್ರತಂಡಕ್ಕೆ ಬೆಂಬಲವನ್ನ ನೀಡಿದ್ದಾರೆ. ಹಾಗೆ ಚಿತ್ರತಂಡದ ಮೇಲೆ ಬಲಪಂಥೀಯರ ದಾಳಿಯನ್ನ ಸಹ ಖಂಡಿಸಿದ್ದಾರೆ. ಇಲ್ಲಿ ನಮ್ಗೆ ಅರಿವಾಗ್ಬೇಕಾಗಿರುವಂತಹ ಇಂಥ ಒಂದು ಸಿನಿಮಾದಲ್ಲಿ ಮಾಡಲಾದ ಟೀಕೆಯಿಂದ, ಜೋಕ್ಗಳಿಂದ ಪಿಣರಾಯಿ ವಿಜಯನ್ ಅವರ ಸಿದ್ಧಾಂತವನ್ನ ಮತ್ತೆ ಅವರ ರಾಜಕೀಯ ಪಕ್ಷವನ್ನ ಅಲುಗಾಡಿಸೋಕೆ ಸಾಧ್ಯ ಇಲ್ಲ ಅನ್ನೋದು ಅವರಿಗೆ ಸ್ಪಷ್ಟ ಇದೆ ಅಂತ. ಇಲ್ಲಿ ಟೀಕೆಯನ್ನ ಆರೋಗ್ಯಕರವಾಗಿ ತೆಗೆದುಕೊಳ್ಳುವಂತಹ ಮತ್ತೊಂದು ನಿಮ್ಮ ಅಭಿಪ್ರಾಯವನ್ನ ನಾವು ಒಪ್ಪೋದಿಲ್ಲ, ಆದ್ರೆ ನೀವು ನಿಮ್ಮ ಅಭಿಪ್ರಾಯವನ್ನ ಹೇಳುವಂತಹ ಹಕ್ಕನ್ನ ನಾವು ಗೌರವಿಸ್ತೇವೆ ಅನ್ನೋ ಉದಾತ್ತ ಆಶಯವನ್ನ ಅವರು ದೇಶಕ್ಕೆ ತಿಳಿಸಿದ್ದಾರೆ. ಜೊತೆಗೆ ಗುಜರಾತ್ ಗಲಭೆ ಮಾಡಿ ಮುಸ್ಲಿಮರಿಗೆ ಪಾಠ ಕಲಿಸಿದ್ದೇವೆ ಅಂತ ಹೇಳ್ತಾನೆ ಇನ್ನೊಂದು ಕಡೆ ಅದನ್ನ ಸಿನಿಮಾದಲ್ಲಿ ತೋರಿಸಿದಾಗ ಉರಿದು ಬೀಳುವಂತಹ ಬಲಪಂಥೀಯರ ಹಿಪಾಕ್ರಸಿಯನ್ನ ಹಾಗೆ ಅವರ ಸಿದ್ಧಾಂತವನ್ನ, ಟೊಳ್ಳುತನವನ್ನ ನಿರೂಪಿಸಿದ್ದಾರೆ. ಯಾಕಂದ್ರೆ ಸಂಘ ಪರಿವಾರದ ಕೆಂಗಣ್ಣಿಗೆ ಗುರಿಯಾಗಿರುವಂತಹ L2 Empuraan ಚಿತ್ರವನ್ನ ತಕ್ಷಣವೇ ಬ್ಯಾನ್ ಮಾಡಬೇಕು ಅಂತ ಬಿಜೆಪಿಯ ನಾಯಕರಾದ ವಿ.ವಿ. ವಿಜೇಶ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆದ್ರೆ ಈ ಅರ್ಜಿಗೆ ಸಂಬಂಧಿಸಿದಾಗೆ ಯಾವುದೇ ಮಧ್ಯಂತರ ಆದೇಶ ನೀಡೋಕೆ kerala ಹೈಕೋರ್ಟ್ ನಿರಾಕರಿಸಿದೆ ಅಂತ barandbench.com ವರದಿ ಮಾಡಿತ್ತು. ಅಲ್ಲದೆ ನ್ಯಾಯಮೂರ್ತಿ CS Dias ಅವರು ಅರ್ಜಿದಾರರ ಪ್ರಾಮಾಣಿಕತೆಯನ್ನ ಅನುಮಾನಿಸಿದ್ದು, ಈ ಅರ್ಜಿ ಪ್ರಚಾರಕ್ಕಾಗಿ ಸಲ್ಲಿಸಿದಂತೆ ತೋರ್ತಾ ಇದೆ ಅಂತ ಹೇಳಿದ್ದಾಗಿ ಈ ವರದಿ ತಿಳಿಸಿತ್ತು. ಅರ್ಜಿದಾರರಿಗೆ ನೀವು ಈ Empuraan ಚಿತ್ರವನ್ನ ನೋಡಿದ್ದೀರಾ? ನಿಮ್ಮ ಆಕ್ಷೇಪಣೆ ಏನು? ಇದನ್ನ ಸೆನ್ಸಾರ್ ಮಂಡಳಿ ಪ್ರಮಾಣೀಕರಿಸಿದೆ ಅಲ್ವಾ? ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ನನಗೆ ಅನುಮಾನ ಇದೆ ಎಂದಿದ್ದ ನ್ಯಾಯಮೂರ್ತಿಗಳು ಈ ಚಲನಚಿತ್ರದಿಂದಾಗಿ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡಲಾಗಿದೆ ಅಂತ ಒಂದು ದೂರನ್ನ ನನಗೆ ತೋರಿಸಿ, ಪೊಲೀಸರು ದಾಖಲಿಸಿರುವಂತಹ FIR ಅನ್ನ ನನಗೆ ತೋರಿಸಿ, ಇವೆಲ್ಲವೂ ಪ್ರಚಾರದ ಆಧಾರಿತ ಅರ್ಜಿಗಳು ಅಲ್ಲದೆ ಬೇರೇನೂ ಅಲ್ಲ ಅಂತ ಹೇಳಿದ್ರು. ಇದರಿಂದ ಬಿಜೆಪಿಗೆ ಮುಖಭಂಗ ಆಗಿದಂತೂ ನಿಜ. ಆದ್ರೆ ಈ ಇಡೀ ಬೆಳವಣಿಗೆಯಲ್ಲಿ bjp ಮತ್ತು ಸಂಘ ಪರಿವಾರದ ಕಾರ್ಯಕರ್ತರ ದಾಳಿಗೆ ಎದುರಿದಂತಹ ಚಿತ್ರತಂಡ ಸ್ವಯಂ ಪ್ರೇರಿತವಾಗಿ ಚಿತ್ರದಲ್ಲಿನ 24 ದೃಶ್ಯಗಳಿಗೆ ಕತ್ತರಿಯನ್ನ ಹಾಕಿದ್ದಾರೆ. ಈ ನಡುವೆ ಚಿತ್ರದ ನಿರ್ಮಾಪಕರಾದಂತಹ ಆಂಟನಿ ಪೆರಂಬವೂರ್ ಅವರು ಕತ್ತರಿ ಪ್ರಯೋಗವನ್ನ ಯಾರ ಒತ್ತಡವೂ ಇಲ್ಲದೆ ಮಾಡಿದ್ದೀವಿ ಅಂತ ಸುದ್ದಿಗಾರರಿಗೆ ತಿಳಿಸಿದ್ರು. ಜೊತೆಗೆ ಮಹಿಳೆಯರ ಮೇಲಿನ ಹಿಂಸಾಚಾರದ ಕೆಲವು ದೃಶ್ಯಗಳನ್ನ, ಪೂಜಾ ಕೇಂದ್ರಗಳನ್ನ ತೋರಿಸುವ ಕೆಲವು ದೃಶ್ಯಗಳನ್ನ ತೆಗೆಯಲಾಗಿದೆ. NIA ಕುರಿತ ಉಲ್ಲೇಖವನ್ನ ಅಳಿಸಲಾಗಿದೆ. 2002ನೇ ಇಸ್ವಿ ಕುರಿತ ಉಲ್ಲೇಖವನ್ನ ಕೆಲವು ವರ್ಷಗಳ ಹಿಂದೆ ಅಂತ ಬದಲಾಯಿಸಲಾಗಿದೆ ಅಂತ ಹೇಳಿದ್ರು. ಒಟ್ಟು ಚಿತ್ರದಲ್ಲಿ 2.08 ನಿಮಿಷಗಳಿಗೆ ಕತ್ತರಿ ಹಾಕಲಾಗಿದೆ ಅಂತ ಅವರು ಸ್ಪಷ್ಟಪಡಿಸಿದ ಮೇಲೂ bjp ತನ್ನ ದ್ವೇಷ ರಾಜಕಾರಣವನ್ನ ಮುಂದುವರಿಸಿದ್ದಾರೆ. ಇನ್ನು ಈ Empuraan ಚಿತ್ರದ ನಿರ್ಮಾಪಕರಲ್ಲಿ ಒಬ್ಬರಾದಂತಹ ಗೋಕುಲಂ ಗೋಪಾಲಂ ಅವರ ಮನೆ ಕಚೇರಿ ಮೇಲೆ ಜಾರಿ ನಿರ್ದೇಶನಾಲಯ ಇಡಿ ಏಪ್ರಿಲ್ 4 ಶುಕ್ರವಾರ ದಾಳಿಯನ್ನು ನಡೆಸಿದೆ. ಚೆನ್ನೈನ ಕೊಡಂಬಕಂನಲ್ಲಿರುವಂತಹ ಗೋಪಾಲನ್ ಅವರ ಕಚೇರಿ ಮತ್ತು ನೀಲಂಕರೈನಲ್ಲಿರುವಂತಹ ಮನೆ ಮೇಲೆ ಇಡಿ ದಾಳಿ ನಡೆಸಿದೆ. ಕೊಚ್ಚಿ ವಿಭಾಗದ ಅಧಿಕಾರಿಗಳ ತಂಡ ಎರಡು ಕಡೆ ಶೋಧ ನಡೆಸ್ತಾ ಇದೆ ಅಂತ ವರದಿಗಳು ಹೇಳಿವೆ. ಆದಾಗ್ಯೂ ಗೋಪಾಲನ್ ಅವರ ಕಚೇರಿ ಮೇಲೆ ದಾಳಿ ಮಾಡಿರುವ ಕುರಿತು ಇಡಿ ಅಧಿಕಾರಿಗಳು ವಿವರಗಳನ್ನ ಬಹಿರಂಗ ಪಡಿಸ್ತಾ ಇಲ್ಲ. ಗೋಪಾಲನ್ ಅವರ ಮಾಲೀಕತ್ವದ Shri Gokulam chits and finance ಸಂಸ್ಥೆಯ ಮೇಲೂ ಇಡಿ ದಾಳಿ ಮಾಡಿದೆ ಅಂತ ಹೇಳಲಾಗ್ತಿದೆ. ಈ ಸಂಸ್ಥೆ ಹಾಸ್ಪಿಟಾಲಿಟಿ, ಮಾಧ್ಯಮ, ಆರೋಗ್ಯ, ಶಿಕ್ಷಣ, ಸಾರಿಗೆ ಹಾಗೂ ಲಾಜಿಸ್ಟಿಕ್ ವಲಯಗಳಲ್ಲಿ ಪಾಲನ್ನ ಹೊಂದಿದೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯನ್ನ ಮಾಡಿದೆ. ಒಟ್ನಲ್ಲಿ ಚಿತ್ರವನ್ನ ಬ್ಯಾನ್ ಮಾಡೋವರೆಗೆ bjp ಸಂಘ ಪರಿವಾರಕ್ಕೆ ಸಮಾಧಾನ ಆಗಲ್ಲ ಅನ್ನೋದು ಈ ಮೂಲಕ ಸ್ಪಷ್ಟ ಆಗ್ತಿದೆ. ಈಗಾಗಲೇ ಸೆನ್ಸಾರ್ ಮಂಡಳಿಯಿಂದ ಅನುಮತಿ ಪಡೆದ ಸಿನಿಮಾವನ್ನ ಮರು ಸೆನ್ಸಾರ್ಗೆ ಕಳಿಸಿರೋದು, ಅದರ ದೃಶ್ಯಗಳಿಗೆ ಕತ್ತರಿ ಹಾಕೋದು ಒಳ್ಳೆ ಬೆಳವಣಿಗೆ ಅಂತೂ ಅಲ್ಲ. ಆದ್ರೆ ಧರ್ಮ ರಾಜಕಾರಣದಿಂದಲೇ ಅಧಿಕಾರ ಹಿಡಿದ bjp ಹಿಂದುತ್ವ ರಾಜಕಾರಣಕ್ಕೆ ಮತ್ತು ಸಂಘ ಪರಿವಾರದ ದಾಳಿಗೆ ಇಂತಹ ಚಿತ್ರತಂಡಗಳು ಹೆದರೋದು, ಚಿತ್ರಗಳಿಗೆ ಕತ್ತರಿ ಹಾಕೋದು ಸಾಮಾನ್ಯ ಆಗ್ಬಿಟ್ಟಿದೆ. ತಮ್ಮ ವಿಚಾರಧಾರೆಗೆ ವಿರುದ್ಧವಾಗಿರುವಂತಹ ಸಿನಿಮಾಗಳು ಬಂದಾಗ ಭಯಂಕರ ದಾಳಿ ಮಾಡುವಂತಹ ಸಂಘ ಪರಿವಾರದ ಪಡೆ ಕಳೆದ ಒಂದು ದಶಕದಲ್ಲಿ ಸಾಲು ಸಾಲು ಪ್ರೊಪಗಾಂಡಾ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡಿದೆ. ಹಾಗೆ ನೋಡಿದ್ರೆ ನಕಲಿ ಕಥನ ಮತ್ತು ಅರೆಬರೆ ಸತ್ಯಗಳನ್ನ ಇಟ್ಕೊಂಡು ಬಂದಂತಹ ಸಿನಿಮಾಗಳ ಪಟ್ಟಿ ದೊಡ್ಡದಿದೆ. ಇತ್ತೀಚೆಗೆ ಬಿಡುಗಡೆಯಾಗಿದಂತಹ ಛಾವಾ, ಕಂಗನಾರ ಎಮರ್ಜೆನ್ಸಿಯಿಂದ ಪಟ್ಟಿ ಮಾಡ್ತಾ ಹೋದ್ರೆ Uri the surgical strike, Gadar 2, Article 370, Fighter, Tejas, Operation Valentine ಸೇರಿದಂತೆ ಹಲವು ಚಿತ್ರಗಳು ಸೈನ್ಯದ ಸಾಧನೆಗಳನ್ನ modi ಸರ್ಕಾರಕ್ಕೆ ಸಲ್ಲಿಸುವ ಹಾಗೂ ಜನರ ಮನಸ್ಸಿನಲ್ಲಿ ಅತ್ಯುಗ್ರ ರಾಷ್ಟ್ರೀಯತೆ ಬಿತ್ತುವಂತಹ ಕೆಲಸ ಮಾಡಿದ ಪ್ರೊಪಗಾಂಡ ಸಿನಿಮಾಗಳು. ಇನ್ನು ಅಕ್ಷಯ್ ಕುಮಾರ್ ಅಭಿನಯದ ಕೇಸರಿ, ಸಾಮ್ರಾಟ್ ಪೃಥ್ವಿರಾಜ್, ಅಜಯ್ ದೇವಗನ್ ಅಭಿನಯದಂತಹ ತಾನಾಜಿ, ಬಯೋಪಿಕ್ ಹೆಸರಿನಲ್ಲಿ ಬಂದಂತಹ PM narendra modi, Thackeray, ಮೈ ಅಟಲ್ ಹೂ, ಸ್ವಾತಂತ್ರ್ಯ ವೀರ ಸಾವರ್ಕರ್, ಹೆಡ್ಗೇವಾರ್, ಗಾಂಧಿ ಗೋಡ್ಸೆ ಏಕ್ ಯುದ್ಧ, ಇತಿಹಾಸದ ಮುಸುಕು ಧರಿಸಿ ಬಂದಂತಹ Kashmiri files, the Kerala story, 72 Hooray, accident or conspiracy Godhra, the Sabarmati report, Hamare Bharat, Razakar, Ajmer 92, the accidental prime minister, ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾವಿನ ಸುತ್ತ ಎಳೆದಿರುವಂತಹ the Tashkent files, ಹೀಗೆ bjp ಪ್ರೇರಿತ ಕಥನಗಳನ್ನ ಕಟ್ಟುವ ಸಾಲು ಸಾಲು ಚಿತ್ರಗಳು ಇತ್ತೀಚಿನ ವರ್ಷಗಳಲ್ಲಿ ಬಿಡುಗಡೆ ಆಗಿದೆ. ಕಾಶ್ಮೀರಿ ಫೈಲ್ಸ್ ಮತ್ತು the Kerala story ಸಿನಿಮಾಗಳಿಗೆ ನೇರವಾಗಿ ಪ್ರಧಾನಿ ಮೋದಿಯೇ ಪ್ರಚಾರ ಮಾಡಿದ್ದು ನಿಮ್ಗೆಲ್ಲ ನೆನಪಿರ್ಬೇಕು. ಕಾಶ್ಮೀರಿ ಫೈಲ್ಸ್ಗೆ bjp ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ತೆರಿಗೆ ವಿನಾಯಿತಿ ಘೋಷಿಸಿದ್ರು. kerala ಸ್ಟೋರಿ ಕುರಿತು ಚುನಾವಣಾ ಭಾಷಣದಲ್ಲಿ modi ಮಾತನಾಡಿದ್ರು. ಹೀಗೆ ಒಂದು ಕಡೆ ಸಾಲು ಸಾಲು ಪ್ರೊಪಗಾಂಡಾ ಸಿನಿಮಾಗಳಿಗೆ ಪ್ರಚಾರ ನೀಡುವಂತಹ bjp ನಾಯಕರು ಮತ್ತೊಂದೆಡೆ ವಿಭಿನ್ನ ಆಲೋಚನೆಗಳನ್ನ ತೆರೆ ಮೇಲೆ ತೋರಿಸೋಕೆ ಹೊರಟಂತಹ ಸಿನಿಮಾಗಳನ್ನ ಬ್ಯಾನ್ ಮಾಡಿಸೋಕೆ ಹೋರಾಡ್ತಾ ಇದ್ದಾರೆ. ಒಂದು ಪ್ರತಿರೋಧವನ್ನು ಅರಗಿಸಿಕೊಳ್ಳೋಕೆ ಆಗದಿರುವಂತಹ ಕೇಂದ್ರ ಸರ್ಕಾರ ದ್ವೇಷದ ಪರಮಾವಧಿಯನ್ನ ಮೀರುವಂತಹ ವಾತಾವರಣವನ್ನ ಸೃಷ್ಟಿಸಿದೆ. ಇದು ಸಿನಿಮಾಗಳಿಗೆ ಕತ್ರಿ ಹಾಕುವಂತಹ ವಿಷಯ ಮಾತ್ರ ಅಲ್ಲ, ಪ್ರಜಾಪ್ರಭುತ್ವಕ್ಕೆ ಕತ್ರಿ ಹಾಕುವಂತ ವಿಚಾರ ಅಂದ್ರೆ ನಿಜಕ್ಕೂ ತಪ್ಪಾಗಲ್ಲ. ಬಹುಸಂಖ್ಯಾತರ ನಂಬಿಕೆಗೆ ನೋವಾಗ್ತಿದೆ ಅಂತ ಹೇಳ್ತಲೇ ಸತ್ಯಗಳನ್ನ ಮುಚ್ಚಿಟ್ಟು ಸುಳ್ಳುಗಳನ್ನ ವಿಜೃಂಭಿಸುವಂತ ಈ ವಿಕಾರ ನೀತಿಗಳು ಎಂದಿಗೆ ಕೊನೆ ಆಗುತ್ತೋ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ PeepalTV. ನಮಸ್ಕಾರ.